ಆಹ ಎಂಥ ಕ್ಷಣ ನೆನೆದರೆ ತಲ್ಲಣ ತನ್ನಂತಾನೆ ಇದೆಯಲೀ ಪ್ರೀತಿಯ ನರ್ತನ ಇದು ಯಾವಾಗ ಹೇಗಾಯ್ತೋ ಯಾಕೆ ಅಂತ ಗೊತ್ತೇ ಆಗಲಿಲ್ಲ ಎಂಥ ಕ್ಷಣ ನೆನೆತರೆ ತಲ್ಲಣ ತನ್ನಂತಾನೆ ಎದೆಯಲಿ ಪ್ರೀತಿಯ ನರ್ತನ ಕಣ್ಗಳ ಮಾತಿಗೆ ತುಟಿಗಳೂ ಮೌನವು ಹೃದಯವೂ ಬೆರೆತರೆ ಉಳಿದವು ನೆಪ ಮಾತ್ರಕ್ಕೆ ಎರಡು ದೇಹ ಇದೆ ಅದರೊಳಗಿರೋ ಪ್ರಾಣವೋ ಒಂದೇ ಈ ಪ್ರಾಣನೇ ನಿನಗಾಗಿ ಮೀಸಲಿಡುವೆ ಬಾರು ನನ್ನ ಗೆಳೆಯ ನಿನ್ನ ಪ್ರೀತಿಗೆ ಏಳೇಳು ಜನ್ಮದಲ್ಲೂ ಮುಡಿಪು ನನ್ನ ಹೃದಯ